ಹಾಯ್, ನಮಸ್ತೆ ಎಲ್ರಿಗೂ. ಸ್ಕಿನ್ ನೋಡಿ ಸ್ವಲ್ಪ ಡಲ್ ಥರ ಆಗಿದೆ ಅಲ್ಲ, ಸ್ವಲ್ಪ ಫ್ರೆಶ್ ಆಗಿ ಒಂದು ಮಾಡ್ಕೊಳ್ಳಿಕ್ಕೆ ಮನೆಯಲ್ಲೇ ಅಂದರೆ ಒಂದು ಎರಡು ಇಂಗ್ರೀಡಿಯೆಂಟ್ಸ್ ಸಾಕೋದಕ್ಕೆ ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಏಜಿದು ಅಂದರೆ ನಮಗೀಗ ಏಜ್ ಆಯಿತು ಅಂತೇಳಿ ನಾವು ಸ್ವಲ್ಪ ಕೇರ್ಲೆಸ್ ಎಲ್ಲ ಮಾಡ್ಕೊಳ್ತೇವಲ್ವ, ಹಾಗೆ ಮಾಡ್ಕೊಳ್ಳೋದೇ ಬೇಡ. ಈಗ ಒಂದು ಎರಡು ಪ್ರಾಡಕ್ಟನ್ನು ನಾವು ಎಲ್ಲ ಕಡೆ ಸಿಗ್ತದೆ, ಅದು ತಂದಿಟ್ಕೊಂಡ್ರೆ ಆಯಿತು. ಫಸ್ಟಿಗೆ ನೋಡಿ, ನಾನಿಲ್ಲಿ ಫೇಸನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೇನೆ ತಣ್ಣೀರಲ್ಲಿ. ಸೋಪೆಲ್ಲ ಹಾಕಲಿಲ್ಲ, ಹಾಗೆಯೇ ನೀರಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದೇನೆ. ಮತ್ತು ಅಂದರೆ ಅದನ್ನು ಸ್ಮೂತಾಗಿರುವಂಥ ಟವಲಲ್ಲಿ ಚಂದ ಮಾಡಿ ಡ್ರೈ ಆಗಿ ಒರೆಸ್ಕೊಳ್ಳಿ. ಅದರ ನಂತರ ನೋಡಿ, ಇದಕ್ಕೆ ಬೇಕಾಗಿರೋದು ನಾನಿಲ್ಲಿ ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೇನೆ ಮತ್ತು ರೋಸ್ ವಾಟರು. ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಯೂಸ್ ಮಾಡುವಂಥ ಇದು ಪ್ರಾಡಕ್ಟ್. ಒಂದು ನೋಡಿದ್ರಲ್ಲ, ಇದು ಮುಲ್ತಾನಿ ಮಿಟ್ಟಿ ಮತ್ತು ರೋಸ್ ವಾಟರ್ ಎರಡೇ ಇದಕ್ಕೆ ಬೇಕಾಗಿರೋದು. ಇಲ್ಲಿ 1.5 ಟೀ ಸ್ಪೂನಷ್ಟು ನಾನು ಮುಲ್ತಾನಿ ಮಿಟ್ಟಿ ತೊಗೊಳ್ತೇನೆ. ನೋಡಿ, ನಿಮಗೆ ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು, ಕಮ್ಮಿ ಸಹ ಬೇಕಾಗ್ಬೋದು. ನಾನು ಅಂದ್ಕೊಳ್ತಾ ಇದ್ದೇನೆ ಸ್ವಲ್ಪ ಜಾಸ್ತಿ ಆಗ್ಬೋದೇನೋ ಅಂತೇಳಿ. 1.5 ಟೀ ಸ್ಪೂನ್ ಸಹ ಬೇಡವೇನೋ, ಆದರೂ ಹಾಕ್ಕೊಂಡೆ ನಾನು ಸ್ವಲ್ಪ, ನೋಡುವ, ಹಚ್ಚಿ ನೋಡ್ತೇನೆ. ಹಾಗೆಯೇ ಇದಕ್ಕೆ ರೋಸ್ ವಾಟರ್ ಸಹ ಮಿಕ್ಸ್ ಮಾಡ್ತಾಯಿದ್ದೇನೆ. ನಿಮಗೆ ರೋಸ್ ವಾಟರ್ ಬೇಡ ಅಂತೇಳಿದರೆ ನೀವಿಲ್ಲಿ ಹಾಲನ್ನು ಸಹ, ಹಸಿ ಹಾಲನ್ನು ಸಹ ಮಿಕ್ಸ್ ಮಾಡಿ ಹಚ್ಕೊಳ್ಬೋದು. ಆಮೇಲೆ ಅಲೋವೆರಾ ಜೆಲ್ ಸಹ ಇದಕ್ಕೆ ಹಾಕಿ ಹಚ್ಕೊಳ್ಬೋದು, ಅದು ಸಹ ತುಂಬ ಒಳ್ಳೆಯದಾಗ್ತದೆ. ಒಂದು ನಿಮಗೆ ಇದು ಬಂಗಿಗೆ ತುಂಬ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ತೇನೆ ನಾನು. ಅಲೋವೆರಾ ಜೆಲ್ ಅಂದರೆ ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ ಮತ್ತು ಮುಲ್ತಾನಿ ಮಿಟ್ಟಿ ಖಂಡಿತ ಅದನ್ನು ಸಹ ನೀವು ಹಚ್ಚಿ ನೋಡ್ಬೋದು. ನೋಡಿ, ನಾನಿಲ್ಲಿ ಎರಡನ್ನು ಸಹ ಮಿಕ್ಸ್ ಮಾಡ್ತಾ ಇದ್ದೇನೆ. ನಿಮಗೆ ಸ್ವಲ್ಪ ದಪ್ಪ ಅನಿಸಿದ್ರು ಸಹ ನೀವು ಇದಕ್ಕೆ ಸ್ವಲ್ಪ ಹಾಲನ್ನು ಸಹ ಮಿಕ್ಸ್ ಮಾಡ್ಬೋದು ಅಥವಾ ರೋಸ್ ವಾಟ್ರೇ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಇದು ಪೇಸ್ಟ್ ರೆಡಿ ಆಗಿದೆ ಅಲ್ಲ, ಈಗ ನಾನು ಹಚ್ಕೊಳ್ತೇನೆ. ಅದು ಸ್ವಲ್ಪ ದಪ್ಪ ಅನಿಸ್ತಾ ಉಂಟು, ಒಂಚೂರು ಹಚ್ಚಿ ನೋಡ್ತೇನೆ ನಾನು. ಅಂದರೆ ಅದು ಸ್ವಲ್ಪ ನಮಗೆ ಈಗ ಹಚ್ಕೊಳ್ಳುವಾಗ ಕ್ಲೀನಾಗಿ ಅದು ಬರಬೇಕು. ಎಲ್ಲಿ ನೋಡಿ, ಇಲ್ಲಿ ಮೂಗತ್ರ ಎಲ್ಲ ಕಪ್ ಕಪ್ಪಾಗಿರ್ತದೆ ನೋಡಿ, ಅದೆಲ್ಲ ಕಮ್ಮಿ ಆಗ್ತಾ ಹೋಗ್ತದೆ ಇದನ್ನೆಲ್ಲ ಹಚ್ಚೋದ್ರಿಂದ. ನಿಮಗೇನೆ ಗೊತ್ತಾಗ್ತದೆ ನೋಡಿ. ಈಗ ನಾನು ಸ್ಟಾರ್ಟಿಂಗಲ್ಲಿ ನನ್ನ ಮುಖ ನೋಡಿ, ಮತ್ತು ಇದನ್ನು ಹಚ್ಚಿ ಆದಮೇಲೆ ವಾಶ್ ಮಾಡಿದ ನಂತರ ಸಹ ನೋಡಿ ನೀವು. ನಾನಿಲ್ಲಿ ಸ್ವಲ್ಪ ಅದಕ್ಕೆ ಪುನಃ ರೋಸ್ ವಾಟ್ರನ್ನು ಮಿಕ್ಸ್ ಮಾಡಿ ಸ್ವಲ್ಪ ತೆಳು ಮಾಡಿಕೊಂಡೆ, ಜಾಸ್ತಿ ಅಲ್ಲ. ಈಗ ಅದನ್ನು ಚಂದ ಮಾಡಿ ಮುಖಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಬೇಕು ಲೇವಲ್ಲಾಗಿಯೇ. ನಿಮಗೆ ಎಲ್ಲಿ ಸ್ವಲ್ಪ ಕಲೆ ಎಲ್ಲ ಜಾಸ್ತಿ ಉಂಟು ಅಲ್ಲಿ ಸ್ವಲ್ಪ ನೀವು ಜಾಸ್ತಿ ಹಚ್ಕೊಳ್ಬೋದು. ಫುಲ್ ಫೇಸಿಗೆ ಅಂದರೆ ಕಣ್ಣತ್ರ ಬಿಟ್ಟು ಮೇಲೆ ಹಣೆಗೆ, ಕೆನ್ನೆಗೆ, ಗಲ್ಲ ಅಲ್ಲೆಲ್ಲ ಹಚ್ಕೊಳ್ಳಿ. ಹಾಗೆಯೇ ನೀವು ಇಲ್ಲಿ ಕುತ್ತಿಗೆಗೆ ಸಹ ಹಚ್ಕೊಳ್ಬೇಕಿದು, ಖಾಲಿ ಮುಖಕ್ಕಲ್ಲ, ಕುತ್ತಿಗೆಗೆ ಸಹ ಹಚ್ಕೊಳ್ಬೇಕಾಗ್ತದೆ. ಇಲ್ಲೊಂದಂತೇಳಿದರೆ ನೀವು ಹಚ್ಚೋಕ್ಕಿಂತ ಮೊದಲು ಪ್ಯಾಚ್ ಟೆಸ್ಟ್ ಒಂದು ಮಾಡ್ಕೊಳ್ಳಿ. ಸ್ವಲ್ಪ ಕೈಗೆ ಹಚ್ಚಿ ಅಥವಾ ಕಿವಿಯ ಹಿಂದ್ಗಡೆ ಹಚ್ಚಿ ಸ್ವಲ್ಪ ಹೊತ್ತು ವೇಟ್ ಮಾಡಿ. ನಿಮಗೇನಾದರೂ ತುರಿಕೆ ಅಥವಾ ಉರಿ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ನೀವು ಮುಖಕ್ಕೆ ಹಚ್ಚಲಿಕ್ಕೆ ಹೋಗಬೇಡಿ. ನಾರ್ಮಲಾಗಿ ಮುಲ್ತಾನಿ ಮಿಟ್ಟಿ ಯಾರಿಗೇನು ಅಂದರೆ ರಿಯಾಕ್ಷನ್ ಆಗೋದಿಲ್ಲ, ಆದರೂ ಸಹ ಕೆಲವೊಬ್ಬರು ಸ್ಕಿನ್ ಸ್ವಲ್ಪ ಸೆನ್ಸಿಟಿವ್ ಇರ್ತದಲ್ಲ, ಅಂಥವರು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ ಮತ್ತೆ ನೀವು ಹಚ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ, ನನಗೆ 1.5 ಟೀ ಸ್ಪೂನು ನಾನು ತೊಗೊಂಡಿದ್ನಲ್ಲ, ಒಂದಿಷ್ಟು ಉಳಿತು ನೋಡಿ. ನೆಕ್ಕಿಗೆ ಮತ್ತು ಇದು ಹಚ್ಚಿ ಒಂದು 10 ನಿಮಿಷ ಬಿಡಿ, ಒಂದು 5-10 ನಿಮಿಷ ಬೇಕಾಗ್ತದೆ. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟು ತೋರಿಸ್ತೇನೆ, ಸ್ವಲ್ಪ ಡ್ರೈ ಆಗಿದೆ ಅಲ್ವಾ, ಇನ್ನೂ ಸ್ವಲ್ಪ ಡ್ರೈ ಆಗಬೇಕದು. ಅಂದರೆ ನಮ್ಮ ಸ್ಕಿನ್ನೆಲ್ಲ ಅದು ಒಂದು ಡ್ರೈ ಆದ ಹಾಗೆ ಟೈಟ್ ಆಗ್ತಾ ಹೋಗ್ತದೆ. ಇದು ಒಣಗಿದೆ ನೋಡಿದ್ರಲ್ಲ, ಸೈಡಿಗೆಲ್ಲ ಒಣಗಿದೆ, ಮೂಗತ್ರ ಎಲ್ಲ ಒಣಗಿದೆ. ಒಂಚೂರು ಈಚೆ ಮಾತ್ರ ಸ್ವಲ್ಪ ಹಸಿ ಉಂಟು. ಆಮೇಲೆ ಇಲ್ಲೆಲ್ಲ ಕುತ್ತಿಗೆ ಹತ್ರ ಎಲ್ಲ ನೋಡಿ ತುಂಬ ಡ್ರೈ ಆಗಿದೆ. ನಾನೀಗ ಇದನ್ನು ವಾಶ್ ಮಾಡ್ಕೊಳ್ತೇನೆ. ನೀವು ಡೈರೆಕ್ಟ್ ಫುಲ್ ಅಂದರೆ ಬೇಸಿನ ಹತ್ರ ಅಲ್ಲಿ ಹೋಗಿ ಮುಖ ವಾಶ್ ಮಾಡ್ಕೊಳ್ಬೋದು. ನಾನಿಲ್ಲಿ ನಿಮಗೆ ತೋರಿಸುವ ಅಂತೇಳಿ ನಾನಿಲ್ಲೊಂದು ಬೌಲಲ್ಲಿ ನೀರು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಸ್ಮೂತ್ ಆಗಿರುವಂಥ ಟವಲ್ ತೊಗೊಂಡಿದ್ದೇನೆ. ಅದರಲ್ಲಿನೇ ಒರೆಸಿ ಒರೆಸಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಸ್ಕಿನ್ನು ತುಂಬ ಸ್ಮೂತಾಗಿ ಬರ್ತದೆ ಮತ್ತು ಫ್ರೆಶ್ ಆಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಮನೆಯಲ್ಲಿ ಇದನ್ನು ಯೂಸ್ ಮಾಡಿ ಯಾವುದೇ ವಯಸ್ಸಿನವರಾದರೂ ಸಹ ಇದನ್ನು ಹಚ್ಬೋದು. ಅಂದರೆ ಮಕ್ಕಳಲ್ಲ ನಾನು ಹೇಳೋದು, ಅಂದರೆ ಈಗ ಒಂದು 40, 50, 60, 70 ಆದವರು ಸಹ ಇದನ್ನು ಹಚ್ಕೊಳ್ಬೋದು. ಇದರಿಂದ ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ನಿಧಾನವಾಗಿ ಒರೆಸ್ಕೊಳ್ಳಿ, ರಫಾಗಿ ಒರೆಸ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಸ್ಮೂತಾಗಿರುವಂಥ ಟವಲನ್ನು ಯೂಸ್ ಮಾಡಿ. ನಾನು ಹೇಳಿದ್ನಲ್ಲ, ಈಗ ಟವಲಲ್ಲಿ ಅಥವಾ ಟಿಶ್ಯೂ ಪೇಪರಲ್ಲಿ ಸಹ ಇದನ್ನು ತೆಗಿಬೋದು. ನಾನೀಗ ನಿಮಗೆ ಅಂದರೆ ತೋರಿಸುವ ಅಂತೇಳಿ ಈ ಥರ ಮಾಡಿ ತೋರಿಸ್ತಾ ಇದ್ದೇನೆ. ನೀವು ಬಾತ್ರೂಮಲ್ಲಿ ಅಂದರೆ ಬೇಸಿನ ಹತ್ರ ಹೋಗಿ ನೀವು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಸೋಪ್ ಹಾಕಬೇಡಿ, ಹಾಗೆಯೇ ತಣ್ಣೀರಲ್ಲಿ ಇದನ್ನು ವಾಶ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಎಲ್ಲ ಒರೆಸಿ ತೆಗ್ದ್ನಲ್ಲ, ಈಗ ನೋಡಿ ನೀವು ಸ್ಕಿನ್ ಹೇಗೆ ಕಾಣ್ತಾ ಉಂಟಂತೇಳಿ, ತುಂಬ ಫ್ರೆಶ್ ಆಗಿ ಕಾಣ್ತಾ ಉಂಟಲ್ವಾ. ನೋಡಿ, ಸ್ವಲ್ಪ ಸಹ ಇಲ್ಲಿ ಇದ್ದರೂ ಸಹ ನೀವು ಅದನ್ನು ಕ್ಲೀನಾಗಿ ಒರೆಸಿ ತೆಗಿಬೋದು ಒದ್ದೆ ಟವಲಲ್ಲಿಯೇ. ಹಾಗೆಯೇ ಇದನ್ನೀಗ ಡ್ರೈ ಆಗಲಿಕ್ಕೆ ಹಾಗೆ ಬಿಡ್ಬೋದು, ಇಲ್ಲ ಅಂತೇಳಿದರೆ ಟವಲಲ್ಲಿ ಸ್ವಲ್ಪ ಸ್ಮೂತಾಗಿಯೇ ಒರೆಸ್ಕೊಳ್ಳಿ. ಜಾಸ್ತಿ ರಬ್ ಮಾಡಲಿಕ್ಕೆ ಹೋಗಬೇಡಿ ಸ್ಕಿನ್ ಅಂದರೆ ಮುಖ ಎಲ್ಲ. ಈ ಥರ ಸ್ವಲ್ಪ ಸಾಫ್ಟಾಗಿಯೇ ಒರೆಸ್ಕೊಳ್ಳಿ. ನೋಡಿ, ಸ್ಕಿನ್ ನಿಮಗೆ ಡಿಫ್ರೆಂಟ್ ಗೊತ್ತಾಗ್ಬೋದೇನೋ. ಸ್ಟಾರ್ಟಿಂಗಲ್ಲಿ ಒಂಥರ ಡಲ್ಲಾಗಿ ಹಾಗೆ ಇತ್ತು, ಈಗ ನೋಡಿ ಸ್ಕಿನ್ ಫ್ರೆಶ್ ಆಗಿ ಕಾಣ್ತಾ ಉಂಟಲ್ವ. ಇದನ್ನು ವಾರದಲ್ಲಿ ಒಂದು 3 ಸಲ ಆದರೂ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾನು ಹೇಳಿದ್ನಲ್ಲ ನಿಮ್ಗೆ, ಇದ್ರ ಜೊತೆಲಿ ಹನಿ ಮಿಕ್ಸ್ ಮಾಡ್ಬೋದು, ಹಾಲು ಮಿಕ್ಸ್ ಮಾಡ್ಬೋದು, ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ಬೋದು. ಅಲೋವೆರಾ ಜೆಲ್ ನಿಜವಾಗ್ಲೂ ನೀವು ಮಿಕ್ಸ್ ಮಾಡಿ. ಯಾಕಂತೇಳಿದರೆ ಇದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಒಮ್ಮೆ ಹೇಳಿದ್ದೇನೆ, ಬಂಗಿಗೆ ಮನೆ ಮದ್ದಂತೇಳಿ. ಅದನ್ನು ನನ್ನ ಫ್ಯಾಮಿಲಿಯವರೇ ಮಾಡಿದ್ದಾರೆ, ಅವರಿಗೆಲ್ಲ ತುಂಬ ಕಮ್ಮಿ ಆಗಿದೆ ಬಂಗು. ಖಂಡಿತ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.